ಸಿನಿಮಾ ಸ್ಟೈಲಲ್ಲಿ ಇದೀಗ ಕಿಡ್ನಾಪ್ ಮಾಡಿದಂತಹ darshan ಟೀಮ್ ರೇಣುಕಾ ಸ್ವಾಮಿಯವರ ಕೊನೆ ಕ್ಷಣ ಹೇಗಿತ್ತು ನೋಡ್ಕೊಂಡ್ ಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸಿನಿಮಾ ರೀತಿಯಲ್ಲಿ darshan ಗ್ಯಾಂಗ್ ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಅಪಹರಣ ಮಾಡಿ ಬೆಂಗಳೂರಿಗೆ ಕರೆತಂದು ಹತ್ಯೆ ಮಾಡಿದೆ. darshan ಗ್ಯಾಂಗ್ ಪ್ರತಿಯೊಂದು ಚಟುವಟಿಕೆಗಳು ಸಿಸಿ ಕ್ಯಾಮೆರಾದಲ್ಲಿ ದಾಖಲಾಗಿದ್ದು, ಪ್ರಕರಣದಲ್ಲಿ ಸಿಸಿಟಿವಿ ದೃಶ್ಯಗಳು ಪ್ರಮುಖ ಸಾಕ್ಷ್ಯವಾಗಿ ಪರಿಗಣನೆಯಾಗಿದೆ. ಇನ್ನು ಜೂನ್ 8ರ ಬೆಳಗ್ಗೆ 9:48ರ ವೇಳೆಗೆ ಸ್ಕೂಟಿಯಲ್ಲಿ ರೇಣುಕಾಸ್ವಾಮಿ ತೆರಳಿದ್ರು. ಈ ವೇಳೆ ಸ್ಕಾರ್ಪಿಯೋ ಕಾರ್ನಲ್ಲಿ darshan ಅಭಿಮಾನಿ ಸಂಘದ ಅಧ್ಯಕ್ಷ ರಘು ಮತ್ತು ಇತರರು ಆತನನ್ನ ಹಿಂಬಾಲಿಸಿದ್ದಾರೆ. ಚಳ್ಳಕೆರೆ ಗೇಟ್ ಕಡೆಯಿಂದ ಅಪೋಲೋದತ್ತ ತೆರಳುವಾಗ ರೇಣುಕಾಸ್ವಾಮಿಯನ್ನ darshan ಗ್ಯಾಂಗ್ ನಂಬಿಸಿದೆ. ನಂತರ ರಿಕ್ಷಾದಲ್ಲಿ ಕೂರಿಸಿ ಕುಂಚಿಂಗನಾಳ್ ಬಳಿ ಕಾರ್ಗೆ ಶಿಫ್ಟ್ ಮಾಡುವ ಮೂಲಕ ರೇಣುಕಾಸ್ವಾಮಿಯನ್ನ ಅಪಹರಣ ಮಾಡಿದ್ದಾರೆ. ಏನೋ ಬಾಡಿಗೆಗೆ ಎಂದು ಹೇಳಿ ತಂದಿದ್ದ ರವಿ ಕಾರ್ನಲ್ಲಿ ಕಿಡ್ನಾಪ್ ಮಾಡಿದ್ದಾರೆ. ಅಂದು ಬೆಳಿಗ್ಗೆ 11:56ರ ಸುಮಾರಿಗೆ ಕಾರು ಹತ್ತಿಸಿಕೊಂಡ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ವೀಕ್ಷಕರ. ಏನೋ ಜೂನ್ 8 ಬೆಳಗ್ಗೆ 9:40ಕ್ಕೆ ಚಿತ್ರದುರ್ಗ ಹೈವೇಗೆ ರೇಣುಕಾಸ್ವಾಮಿ ಬಂದಿದ್ರು. ಅಲ್ಲಿಂದ ರೇಣುಕಾಸ್ವಾಮಿ 10:30ಕ್ಕೆ ಕಿಡ್ನಾಪ್ ಆಟೋದಲ್ಲಿ ಕರೆದೊಯ್ದಿದ್ದಾರೆ. ಇನ್ನು 10:30ರ ಕಡೆಗೆ ಬೆಂಗಳೂರಿನ ಕಡೆಗೆ ರೇಣುಕಾಸ್ವಾಮಿ ಕಾರ್ನಲ್ಲಿ ಕರೆದೊಯ್ದಿದ್ದು ಜಗ್ಗು ಮತ್ತು ರಾಘು ಅನು ಇವರು ತುಮಕೂರಿಗೆ ಆಗಮನ ಹಾಸನ ಆಹಾರವನ್ನ ಸೇವಿಸಿದ ಆರೋಪಿಗಳು ಕೂಡ ಆಗಿದ್ದಾರೆ. ಮಧ್ಯಾಹ್ನ ಊಟವನ್ನ ಮಾಡಿದ್ದಾರೆ. ಇನ್ನು ಅದಲ್ಲದೆ 3:30ಕ್ಕೆ ಶೆಡ್ಗೆ ಆಗಮನ ಆಗಿದೆ darshan ಅವರದು. darshan ಮತ್ತು ಗ್ಯಾಂಗ್ನಿಲ್ಲ ಅಲ್ಲೇ ಕೂಡ ಆಗಿದೆ. ತೀವ್ರವಾಗಿ 6 ಗಂಟೆಗೆ ಸಂಜೆ ಜೂನ್ 8 6 ಗಂಟೆಗೆ ತೀವ್ರವಾಗಿ ಅಸ್ವಸ್ಥರಾದ ರೇಣುಕಾಸ್ವಾಮಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. 8ರಂದು ಇದೀಗ 8 ಗಂಟೆಗೆ ಸರಿಯಾಗಿ ಶವವನ್ನು ಸಾಗಾಟಕ್ಕೆ ಮಾಡಿದ್ದಾರೆ. ಶವ ಸಾಗಾಟಕ್ಕೆ ಒಪ್ಪದ 8 ಎಕರೆ ಆರೋಪಿಗಳು ರವಿ ಅವರನ್ನ ಇದೀಗ ಶೆಡ್ಗೆ ಅಲ್ಲಿನ ಇರುವಂತಹ ಒಂದು ಮೋರಿ ಒಳಗೆ ಎಸೆದು ಹೋಗಿದ್ದಾರೆ. ಸದ್ಯ ಇದೀಗ ಜೂನ್ 2ರಂದು ರೇಣುಕಾಸ್ವಾಮಿ ಅಪೋಲೋ ಫಾರ್ಮಸಿಯಿಂದ ಹೊರಬಂದು ಮಾತನಾಡಿದರು. ಮಧ್ಯಾಹ್ನ 2:15ರಿಂದ 2:40ರವರೆಗೆ ಸ್ಕೂಟಿಯಲ್ಲಿ ಕುಳಿತುಕೊಂಡೇ ಫೋನ್ನಲ್ಲಿ ಮಾತನಾಡಿದರು. ಫೋನ್ ಕರೆ ಬಳಿಕ ರೇಣುಕಾಸ್ವಾಮಿ ಬಹಳ ವಿಚಲಿತನಾದನಂತೆ ಕಂಡುಬಂದರು. ಫೋನ್ನಲ್ಲಿ ಮಾತನಾಡುತ್ತಿದ್ದ ದೃಶ್ಯ ಸಮೀಪದ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸದ್ಯ ಇದೀಗ ರೇಣುಕಾಸ್ವಾಮಿ ಅವರನ್ನ ಅಪಹರಣ ಮಾಡಿದ್ದೇ ಒಂದು ರೋಚಕ ಅಂತಾನೆ ಹೇಳ್ಬೋದು. ಸಿನಿಮಾ ಸ್ಟೈಲಲ್ಲಿ ಇದೀಗ ರೇಣುಕಾಸ್ವಾಮಿ ಅವರನ್ನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಒಂದು ಸಿನಿಮಾ ಸ್ಟೈಲ್ನಲ್ಲೇ ಅಪಹರಣ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನಿಜಕ್ಕೂ ಈ ಕೃತ್ಯ ಮಾಡಿರುವಂತವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಅಂತ ನೀವು ಕೂಡ ಬಯಸುವುದಾದ್ರೆ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. Thank you.